Vidhatri academy ನಮ್ಮದೆಂದು ಪ್ರೀತಿಯಿಂದ ಕಂಡು ಕೈ ಹಿಡಿದು ಮುನ್ನಡೆಸಿ ಈವರೆಗಿನ ಎಲ್ಲ ಸಾಧನೆಗೆ ಜೊತೆಯಾದವರು ಉತ್ತರ ಕನ್ನಡಿಗರು. ಜಿಲ್ಲೆಯ ಜನರ ಪ್ರೀತಿಗೆ ಮನಸೋತಿದ್ದು ವಿಧಾತ್ರಿ ಬಳಗ. ಹೀಗಾಗಿ ವಿಧಾತ್ರಿ ಅಕಾಡೆಮಿಯ ಸಹ ಸಂಸ್ಥಾಪಕ ಗುರುರಾಜ್ ಶೆಟ್ಟಿಯವರ ಆಶಯದಂತೆ ಉತ್ತರ ಕನ್ನಡದ ಜನಜೀವನವನ್ನು, ಪ್ರಾಕೃತಿಕ ಸೌಂದರ್ಯವನ್ನು ಜಗದಗಲಕ್ಕೆ ಬಿತ್ತರಿಸುವ ಸದುದ್ದೇಶದಿಂದ ಈ ವಿಡಿಯೋವನ್ನು ಸಂಯೋಜಿಸಿ ಪ್ರಸ್ತುತಪಡಿಸಲಾಗಿದೆ. ನೋಡಿ, ಹರಸಿ, ಹಾರೈಸಿ. ಭಾರತೀಯ ಸ್ವಾತಂತ್ರ್ಯ ಸಂಗ್ರಾಮದಿಂದ ಮೊದಲ್ಗೊಂಡು ವೀರ ಭೂಮಿಯಾಗಿ, ತ್ಯಾಗ ಭೂಮಿಯಾಗಿ ಗುರುತಿಸಿಕೊಂಡು ಕರ್ನಾಟಕದ ಬಾರ್ಡೋಲಿ ಎಂದೇ ಜನಜನಿತವಾಗಿರುವುದು ಉತ್ತರ ಕನ್ನಡದ ಅಂಕೋಲಾ ತಾಲೂಕು. ಅದೊಂದು ಕಾಲದಲ್ಲಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಸಕ್ರಿಯವಾದ ಭಾಗವಹಿಸುವಿಕೆಯಿಂದಾಗಿ ಇಲ್ಲಿಯ ಜನಸಮುದಾಯ ವಿಶ್ವದ ಗಮನವನ್ನು ಸೆಳೆದಿತ್ತು ಎಂಬುದು ಎಷ್ಟು ಸತ್ಯವೋ, ಈ ನೆಲದ ಪ್ರಾಕೃತಿಕ ಸೌಂದರ್ಯದಿಂದಲೂ ಜನಜೀವನದ ವೈಶಿಷ್ಟ್ಯಪೂರ್ಣ ಬದುಕಿನಿಂದಲೂ ಮತ್ತೆಲ್ಲಿಯೂ ಸಿಗದ ಅಪರೂಪದ ಸಂಪ್ರದಾಯ ಸಂಸ್ಕೃತಿಗಳಿಂದಲೂ ಭೂಲೋಕದ ಸ್ವರ್ಗದಂತಿದೆ. ನಾವಿಂದು ಅನುಭವಿಸುತ್ತಿರುವ ಸ್ವಾತಂತ್ರ್ಯದ ಸವಿಯ ಹಿಂದಿನ ಹೋರಾಟದ ಕುರುಹಾಗಿ ಇಂದಿಗೂ ನಾವು ಅಂಕೋಲಾ ಹೃದಯ ಭಾಗದಲ್ಲಿ ಸತ್ಯಾಗ್ರಹ ಸ್ಮಾರಕ ಭವನವನ್ನು ಕಾಣಬಹುದಾಗಿದೆ. ಕರ ನಿರಾಕರಣೆಯ ಮೊದಲ ಘೋಷಣೆಗೆ ಸಾಕ್ಷ್ಯವಾದ ಸೂರ್ವೆಯ ಕಳಸದ ದೇವಾಲಯವು ಅಂಕೋಲಾದಲ್ಲಿಯೇ ಇದೆ. ದೇಶದ ದಾಸ್ಯ ಕಳೆಯಲೆಂದು ಬದುಕನ್ನೇ ಸಮರ್ಪಿಸಿಕೊಂಡ ಹಿರಿಯ ಚೇತನರನ್ನು ಸದಾ ಸ್ಮರಿಸುವಂತೆ ಮಾಡುವ ಭಾಸ್ಗೋಡಿನಲ್ಲಿರುವ ಗಾಂಧಿ ಭವನ ಈಗಲೂ ಹೋರಾಟದ ಕುರುಹುಗಳನ್ನು ಜೀವಂತವಾಗಿಸಿದೆ. ಪೂರ್ವದಲ್ಲಿ ಸಹ್ಯಾದ್ರಿಯ ಮನೋಹರ ಗಿರಿಶೃಂಗಗಳನ್ನು ಹೊಂದಿದ ಯಲ್ಲಾಪುರ, ಶಿರಸಿ ತಾಲೂಕುಗಳು, ಪಶ್ಚಿಮದಲ್ಲಿ ಭೋರ್ಗರೆವ ಸಮುದ್ರರಾಜ ರತ್ನಾಕರ, ಉತ್ತರದಲ್ಲಿ ಕನ್ನಡ ನಾಡಿನ ಕಾಶ್ಮೀರ ಎನಿಸಿದ ಕಾರವಾರ, ದಕ್ಷಿಣದಲ್ಲಿ ಕುಂಭಾಪುರ ಎನಿಸಿದ್ದ ಕುಮಟಾ ತಾಲೂಕುಗಳಿಂದ ಸುತ್ತುವರಿದಿರುವ ಅಕೋಲಾ ಎಂಬ ವೃಕ್ಷದಿಂದ ತನ್ನ ನಾಮಾಭಿಧಾನವನ್ನ ಪಡೆದಿದೆ ಎನ್ನಲಾದ ಪ್ರತೀತಿಯ ಅಂಕೋಲಾ ತಾಲೂಕಿದೆ.
ಎತ್ತರದಿಂದ ಧುಮ್ಮಿಕ್ಕುವ, ತನ್ಮೂಲಕ ದಿವ್ಯ ಭೂತಾತ್ಮಕ ಅನುಭೂತಿ ನೀಡುವ ವಿಭೂತಿ ಜಲಪಾತವು ತಾಲೂಕಿಗೆ ಪ್ರವಾಸಿಗರನ್ನ ಕೈಬೀಸಿ ಕರೆವಂತಿದೆ. ಜಿಲ್ಲೆಯ ಅತಿ ಎತ್ತರದ ಮೋತಿಗುಡ್ಡವು ಅಂಕೋಲಾದ ಕೀರ್ತಿಯನ್ನು ಉನ್ನತವಾಗಿಸಿದೆ. ಸಣ್ಣ ಸಣ್ಣ ನದಿಯು ಭೋರ್ಗರೆಯುವ ನದಿ ಪ್ರವಾಹಗಳೊಂದಿಗೆ ಸೇರಿ ಬೃಹದಾಕಾರದಲ್ಲಿ ಬೆಳೆದು ಕೊಲ್ಲಿಯನ್ನು ಸೇರುವ ನದಿಬಾಗ್ ಕಡಲತೀರ. ಸವಿಯ ಸಿಂಚನದೊಂದಿಗೆ ಜನಾಕರ್ಷಣೆಯ ಕೇಂದ್ರವಾದ ಹನಿ ಬೀಚ್ ಹಾಗೂ ಸಮುದ್ರ ತಡಿಯನ್ನು ವಾಣಿಜ್ಯೀಕರಣಗೊಳಿಸಿದ ಬೇಲೇಕೇರಿ ಬಂದರು. ಇವು ಅಂಕೋಲಾವನ್ನು ಭೂರಮೆಯ ಸ್ವರ್ಗವಾಗಿಸಿದೆ. ಇತಿಹಾಸ ಪ್ರಸಿದ್ಧ ಸರ್ಪ ಮಲ್ಲಿಕನ ಕೋಟೆ, ಬಸಾಕಲ್ಗುಡ್ಡ, ಮಾಸ್ತಿಕಲ್ಲು, ವೀರಗಲ್ಲು ಶಾಸನ, ಬಾವಿಕೇರಿ, ನಂದಿಬಾಗ್ ಬೀಚ್, ಸಾಲು ಮರದ ತಿಮ್ಮಕ್ಕ ಪಾರ್ಕ್ ಇವೇ ಮೊದಲಾದ ಪ್ರೇಕ್ಷಣೀಯ ಸ್ಥಳಗಳು ಅಂಕೋಲಾವನ್ನು ಜನಮಾನಸದಲ್ಲಿ ಶಾಶ್ವತವಾಗಿಸುವ ಕಾರ್ಯ ಮಾಡುತ್ತಿದೆ. ಪಾವನ ತೀರ್ಥವಾಗಿ ಹರಿಯುವ ಗಂಗಾವಳಿ ಈ ನೆಲವನ್ನ ಸಮೃದ್ಧವಾಗಿಸುವ ಜೊತೆಗೆ ನಿತ್ಯವೂ ಜನರ ಜೀವನವನ್ನು ತಂಪಾಗಿಸಿದೆ. ಇದೇ ನೆಲದಲ್ಲಿ 30,000ಕ್ಕೂ ಹೆಚ್ಚು ಸಸಿಗಳನ್ನು ನೆಟ್ಟು ಬೆಳೆಸುವ ಮೂಲಕ ಪರಿಸರ ಜಾಗೃತಿಯನ್ನು ಮೂಡಿಸಿ ಈ ಯುಗದಲ್ಲಿ ಜಗಕ್ಕೆ ಪರಿಸರ ಪಾಠ ಮಾಡಿದ ಪದ್ಮಶ್ರೀ ಪುರಸ್ಕೃತರಾದ ವೃಕ್ಷಮಾತೆ ದಿವಂಗತ ತುಳಸಿಗೌಡರವರ ನಲಿವಿನ ನೆಲವಿದು. ಇದೇ ದಿವ್ಯ ಪ್ರಾಕೃತಿಕ ಸೌಂದರ್ಯದ ಮಡುವಿನಲ್ಲಿ ಹುಟ್ಟಿ ಬೆಳೆದ ಪದ್ಮಶ್ರೀ ಪುರಸ್ಕೃತೆ, ಹಾಲಕ್ಕಿ ಸಮುದಾಯದ ಸಾಕ್ಷಿ ಪ್ರಜ್ಞೆಯಂತಿದ್ದ ಜಾನಪದದ ಕೋಗಿಲೆ ದಿವಂಗತ ಸುಕ್ರಿ ಬೊಮ್ಮುಗೌಡರವರು ತಮ್ಮ ಹಾಡುಗಳ ಮೂಲಕವೇ ಸುಕ್ರಜ್ಜಿಯಾಗಿ ಇಂದಿಗೂ ಜನರ ಮಾನಸದಲ್ಲಿ ಜೀವಂತವಾಗಿದ್ದಾರೆ. ಹಸಿರಿನಿಂದ ಸಮೃದ್ಧವಾದ ಈ ಭೂಮಿಯಲ್ಲಿ ಬೆಳೆಯುವ ಹಣ್ಣುಗಳ ರಾಜನೆನಿಸಿದ ಮಾವಿನ ಕರಿ ಈಶಾಡ್ ಪ್ರಭೇದ ವಿಶ್ವ ಮಾನ್ಯತೆ ಪಡೆದಿದೆ. ಮಾವಿನ ಸಂವತ್ಸರ ಪ್ರಾರಂಭವಾದಾಗಿನಿಂದ ಆರಂಭಿಸಿ ಕೊನೆಯವರೆಗೆ ಅಂಕೋಲಾದ ಎಲ್ಲೆಲ್ಲೂ ಸಿಗುವ ಬಹು ಬಗೆಯ ಮಾವು ಹಣ್ಣು ಪ್ರಿಯರ ಹೊಟ್ಟೆಯನ್ನು ತಂಪಾಗಿಸುತ್ತದೆ. ಶ್ರೀದೇವಿ ಶಾಂತಾದುರ್ಗಾ ಅಂಕೋಲಾದ ಗ್ರಾಮದೇವತೆಯಾಗಿ ಕಷ್ಟವೆಂದು ಬಂದವರ ಬಂಧನ ಕಳೆದು ಹರಸುತ್ತಿದ್ದಾಳೆ. ಅವರ್ಸಾದ ಕಾತ್ಯಾಯಿನಿ ದೇಗುಲ, ಆರ್ಯದುರ್ಗಾ ದೇವಾಲಯ, ವೆಂಕಟರಮಣ ದೇವಾಲಯ, ಕೊಗ್ರೆ ಬೊಮ್ಮಯ್ಯ ದೇವಾಲಯ, ಕಾನಬೀರ್ ದೇವಾಲಯ, ಕುಸಲ ದೇವರು, ಎಕ್ಕೆಗುಳಿಯ ಮೂಲ ಮಾಸತಿ ದೇವರು, ಮಾಸ್ತಿಕಟ್ಟಾದ ಮಾಸತಿ ದೇವರು, ಕೊಳಗಿಯ ಕದಂಬೇಶ್ವರ ದೇಗುಲಗಳೇ ಮೊದಲಾದ ನೂರಾರು ದೇವ ಸಾಯುಜ್ಯದ ಪ್ರಖರ ಶಕ್ತಿಗಳು ಇಲ್ಲಿನ ಪ್ರಮುಖ ಶ್ರದ್ಧಾಕೇಂದ್ರವಾಗಿದೆ.
ಪ್ರತಿ ವರ್ಷವೂ ಸಂಭ್ರಮ ಸಡಗರದಿಂದ ಆಚರಿಸಲ್ಪಡುವ ಅವಲ ಹಬ್ಬ, ಸಾಂಪ್ರದಾಯಿಕವಾಗಿ ನಡೆಯುವ ಅಂಕೋಲಾ ಬಂಡಿ ಹಬ್ಬ, ಕೊಗ್ರೆ ಬಂಡಿ ಹಬ್ಬ, ಕಾರ್ತಿಕ ಉತ್ಸವ, ದಹಿಂಕಾಲುತ್ಸವ, ಅಂಕೋಲಾ ರಥೋತ್ಸವ ಇವು ಅಂಕೋಲೆಯ ಕಲೆ ಸಂಸ್ಕೃತಿಗಳ ಪ್ರತಿಬಿಂಬವಾಗಿ ವರ್ಷದಿಂದ ವರ್ಷಕ್ಕೆ ಹೊಸತನದೊಂದಿಗೆ ಪ್ರಸ್ತುತಗೊಳ್ಳುತ್ತಿದೆ. ಗಂಡು ಮೆಟ್ಟಿನ ಕಲೆಯಾದ ಯಕ್ಷಗಾನದಲ್ಲಿ ಅಂಕೋಲಿಗರ ಛಾಪು ಬಹುವಾದುದು. ಮನೆ ಮನೆಗಳಲ್ಲಿ ಕಲಾವಿದರನ್ನು ಹೊಂದಿದ ನೆಲವಿದು. ಸಹಸ್ರಾರು ವರ್ಷಗಳಿಂದ ಅನೂಚಾನವಾಗಿ ನಡೆದು ಬಂದ ಸುಗ್ಗಿ ಕುಣಿತ, ಗುಮಟೆ ಕುಣಿತ ಇಲ್ಲಿನ ವಿಶೇಷ ಕಲೆಗಳಾಗಿರುವ ಜೊತೆಗೆ ಸಂಸ್ಕೃತಿ ವಾಹಕವಾಗಿಯೂ ತೆರೆದುಕೊಂಡಿದೆ. ಪಾರ್ಶ್ವವಾಯುವಿಗೆ ಪಾರಂಪರಿಕ ಔಷಧ ನೀಡುವ ಬೆಳಂಬಾರದ ಗೌಡರ ಕುಟುಂಬ ವಿಜ್ಞಾನ ಯುಗದಲ್ಲಿಯೂ ಜನರ ನಂಬಿಕೆಯನ್ನು ಉಳಿಸಿಕೊಂಡಿರುವುದನ್ನು ಕಾಣಬಹುದಾಗಿದೆ. ಹತ್ತಾರು ಕವಿ, ಸಾಹಿತಿ, ವಿಮರ್ಶಕ, ಕಲಾವಿದರ ನೆಲವಾದ ಅಂಕೋಲಾ ಚುಟುಕುಗಳ ಬ್ರಹ್ಮರೆನಿಸಿದ ದಿನಕರ ದೇಸಾಯಿಯವರು ಬಹುವಾಗಿ ನೆಚ್ಚಿಕೊಂಡ ನೆಲ. ನಾ ಹುಟ್ಟಿದ್ದು ಸಖಿ ಅಂಕೋಲೆಯಲ್ಲಿ, ಚಿಂತೆ ಇಲ್ಲದೆ ಸಾಯಬೇಕೆಂದೇ ಇಲ್ಲಿ. ಅಂಕೋಲೆ ಎನ್ನುವುದು ಕನ್ನಡದ ಕಡಲು, ಈ ಕಡಲಿನೊಳಗಿರಲಿ ದಿನಕರನ ಒಡಲು ಎಂಬುದಾಗಿ ಸಂಭ್ರಮಿಸಿದ್ದ ದಿನಕರ ದೇಸಾಯಿ ಜನರಿಗಾಗಿ ದುಡಿದು ಮಡಿದವರು. ಶಿಕ್ಷಣವೊಂದೇ ವಿಶ್ವದ ಏಳ್ಗೆಯ ಮೂಲ ಮಂತ್ರವೆಂದು ಸಾರಿದವರು ದಿನಕರ ದೇಸಾಯಿ. ಇವರುಗಳ ಜೊತೆಗೆ ಜಾನಪದ ಸಾಹಿತ್ಯದ ಡಾಕ್ಟರ್ ಎನ್ಆರ್ ನಾಯಕ್ ಹಾಗೂ ಡಾಕ್ಟರ್ ಶಾಂತಿ ನಾಯಕ್, ಸಾಹಿತ್ಯದ ಧ್ರುವ ತಾರೆ ಶ್ರೀ ವಿಷ್ಣು ನಾಯಕರು ಪ್ರಾತಸ್ಮರಣೀಯರು. ಅಂತಹ ಪುಣ್ಯಾತ್ಮರು ಉದಯಿಸಿದ ನೆಲ ಅಂಕೋಲಾಕ್ಕೆ ಹೊಂದಿಕೊಂಡಂತಿರುವ ಕುಮಟಾ ಹತ್ತಾರು ಕಲೆಯ ಹಲವಾರು ವೈವಿಧ್ಯತೆಯ ತಾಣ. ಸಾಮಾಜಿಕ, ಸಾಂಸ್ಕೃತಿಕ ಹಾಗೂ ಶೈಕ್ಷಣಿಕ ರಂಗದಲ್ಲಿ ತನ್ನದೇ ವಿಶೇಷತೆ ಹೊಂದಿರುವ ಅಂಕೋಲಾದಿಂದ ಅನತಿ ದೂರದಲ್ಲಿರುವ ಕುಮಟಾ ತಾಲೂಕಿನ ಬಗ್ಗೋಣ್ ರಸ್ತೆಯಲ್ಲಿರುವ ಕಲಭಾಗದ ಮೇರು ಗುಡ್ಡವನ್ನು ಅಕ್ಷರಶಃ ವಿದ್ಯಾಗಿರಿಯಾಗಿಸಿದೆ ಶಿಕ್ಷಣದ ಮಹೋನ್ನತ ಆಶಯ ಹೊತ್ತ ವಿಧಾತ್ರಿ ಅಕಾಡೆಮಿ. ವೀರನಾರಾಯಣನ ಕೃಪಾಶೀರ್ವಾದಗಳೊಂದಿಗೆ ಕಳೆದ 3 ದಶಕಗಳಿಗಿಂತ ಹೆಚ್ಚು ಕಾಲದಿಂದ ಶಿಕ್ಷಣದ ಸೇವೆ ಮಾಡುತ್ತಿರುವ ಕೊಂಕಣ್ ಎಜುಕೇಷನ್ ಟ್ರಸ್ಟ್ ಜೊತೆಗೂಡಿ ವಿಧಾತ್ರಿ ಅಕಾಡೆಮಿ ಸರಸ್ವತಿ ಪಿಯು ಕಾಲೇಜಿನ ಮೂಲಕ ಈ ನೆಲವನ್ನು ವಿದ್ಯಾಕಾಶಿಯಾಗಿಸುತ್ತಿದೆ.
ಪ್ರಸಿದ್ಧ ಪಟ್ಟಣಗಳ ಶಿಕ್ಷಣಕ್ಕೆ ಸರಿಮಿಗಿಲೆನಿಸುವ ಪಿಯು ಶಿಕ್ಷಣದ ಜೊತೆ ಜೊತೆಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ವಿದ್ಯಾರ್ಥಿಗಳನ್ನು ಸಜ್ಜಾಗಿಸುತ್ತಿರುವ ವಿಧಾತ್ರಿ ಅಕಾಡೆಮಿಯ ಸಹಯೋಗದ ಸರಸ್ವತಿ ಪಿಯು ಕಾಲೇಜು ಶಿಕ್ಷಣ ಕ್ಷೇತ್ರದಲ್ಲಿ ಬಹುದೊಡ್ಡ ಸಾಧನೆಯ ಕನಸುಗಳೊಂದಿಗೆ ಮುನ್ನಡೆದಿದೆ. ನಿತ್ಯ ನಿರಂತರ ಸಾಧನೆಗೆ ಹಗಲಿರುಳು ಶ್ರಮಿಸುವ ಅಧ್ಯಾಪಕ ವೃಂದದೊಂದಿಗೆ ವಿಧಾತ್ರಿಯ ಸರಸ್ವತಿ ಪಿಯು ಕಾಲೇಜು ಈಗಾಗಲೇ ಜಿಲ್ಲೆ, ರಾಜ್ಯ, ರಾಷ್ಟ್ರ ಮಟ್ಟದವರೆಗೆ ಪ್ರಸಿದ್ಧವಾಗಿದೆ. ಅಂಕೋಲಾ ಸೇರಿದಂತೆ ಸುತ್ತಲ ತಾಲೂಕುಗಳಿಗೆ ಬರುವ ಸಜ್ಜನ ಬಂಧುಗಳನ್ನು, ಶಿಕ್ಷಣ ಪ್ರೇಮಿಗಳನ್ನು ಸಂಸ್ಥೆ ಪ್ರೀತಿಯಿಂದ ಸಂಸ್ಥೆಗೆ ಬರುವಂತೆ ಆಮಂತ್ರಿಸುತ್ತಿದೆ. ಬನ್ನಿ ವೀರ ನೆಲೆಯ ಸೆಲೆಗೆ, ನಮ್ಮ ಹೆಮ್ಮೆಯ ಅಂಕೋಲೆಗೆ.